ಕಸವು ಬೀಳುವ ಗಾಳಿ ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಹೆಸರು ಹೆಸರೆಂಬುದೇಂ ಕಸವು ಬೀಳುವ ಗಾಳಿ, ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ, ಶಿಶುವಾಗು ನೀನ್ ಮನದಿ ಹಸನಾಗು ಸಸಿಯಾಗು ಕಸ ಪೊರಿಕೆಯಾಗು ಮಂಕುತಿಮ್ಮ ಅನ್ನುವಂಥ ಮಾತನ್ನು ಹೇಳ್ಯಾರ. ಆಗ್ಲೇ ಎಂಟು ಗಂಟೆ ಮೂವತ್ತು ನಿಮಿಷ ಆಯ್ತು. ಕೆಲವೊಬ್ರು ಬದುಕುದ ಹೆಸರಿಗಾಗಿ ಬದುಕಿದವ್ರು ಅದಾರ. ನಮ್ಮ ಹೆಸರು ಬರಬೇಕು, ನಮ್ಮ ಹೆಸರು ಹೇಳಬೇಕು, ಹ್ಮ್ ನಮ್ಮ ಹೆಸರು ಸಭಾದಾಗ ಹೇಳದಿದ್ರ ನಾಳೆ ನೀವು ಪ್ರವಚನ ಮಾಡಿರೇನ್ರಿ ಅಜ್ಜಾರ್ ನೋಡ್ತೀವಿ ನಿಮ್ಮನ್ನ.
ರೇಖಾ ಆಮೇಲೆ
ಅಂಥವುಗಳು ಅದಾವ. ಒಟ್ಟ ನಮ್ಮ ಹೆಸರು ಬರಬೇಕು. ಒಬ್ಬ ಯಾವನ ಬೀಗರನ್ ಕರ್ಕೊಂಡು ಮಠಕ್ ಬಂದಂತ, ಬೀಗರನ್ ಕರ್ಕೊಂಡು ಮಠಕ್ ಬಂದ ಬ್ಯಾಸಿಗಿತ್ತು. ಈ ಅವಾಗ ಅಜ್ಜವರು ಒಂದು ಫ್ಯಾನ್ ಹಚ್ಕೊಂಡು ಕುಂತಿದ್ರು. ಫ್ಯಾನ್ ಹಚ್ಕೊಂಡು ಕುಂತಿದ್ರು. ಇವ ಬೀಗರನ್ ಕರ್ಕೊಂಡು ಮಠಕ್ ಬಂದಲ್ಲ, ಬಂದು ಫ್ಯಾನಿನ ಬಟನ್ ಆರಿಸ್ಬಿಟ್ಟ. ಅಜ್ಜಾರ ಅಂಗಿ ಕಳೆದು ಫ್ಯಾನ್ ಹಚ್ಕೊಂಡು ಕುಂತಿದ್ರು ಬ್ಯಾಸಿಗೆ ದಿನದೊಳಗೆ ಪಾಪ. ಇವ ಬಂದವನ ಬಟನ್ ಆರಿಸಿದ. ಅಜ್ಜವ್ರು ಕೇಳಿದ್ರು, ಅಲ್ಲಪ್ಪ ಝಳ ಐತಿ ಅದಕ್ಕೆ ನಾವು ಫ್ಯಾನ್ ಹಚ್ಕೊಂಡು ಕುಂತೀವಿ, ಅದನ್ನ ಯಾಕೆ ಆರಿಸಿದ್ವು ಅಂತ ಕೇಳಿದ್ರು. ಅಜ್ಜಾರ ಇವನ್ ಚಂದಕ್ಕೆ ಕರ್ಕೊಂಡು ಬಂದೇನೇನ ಐದಾರು ಮಂದಿ ಬೀಗರ್ನಂದವ. ಅಲ್ಲಪ್ಪ ಅವ್ರು ಬರೋದಕ್ಕೂ ನಾನು ಫ್ಯಾನ್ ಆರಿಸೋದಕ್ಕೂ ಏನು ಸಂಬಂಧ ಅಂತ ಕೇಳಿದ್ರು. ನಿಮಗ್ ಫ್ಯಾನ್ ಕೊಡಿಸ್ತೇವ್ರು ಯಾರು ಅಂದವ. ನೀನ ಕೊಡಿಸಿಪ್ಪ ಅಂದ್ರ ಅಜ್ಜರು. ಮತ್ತ ರೆಕ್ಕಿ ಮೂರು ಇರ್ತಾವಲ್ಲ ಅದ್ರಾಗ ರೆಕ್ಕಿ ಫ್ಯಾನ್ಗೆ, ಅದ್ರಾಗ ಅವನ ಹೆಸರು ಹಾಕ್ಸಿದ್ದವ, ಅದ್ರಾಗ ಅವನ ಹೆಸರು ಬರ್ಸಿದ್ದ, ಮೂರು ರೆಕ್ಕಿ ತುಂಬಾ ಹೆಸರು ಬರ್ಸ್ಕೊಂಡಿದ್ದ. ನಾ ಕೊಟ್ಟಿದ್ದು ನಾ ಕೊಟ್ಟಿದ್ದು ಅಂತ ತಿಳ್ಕೊಂಡು ನಮ್ ಬೀಗರು ಬಿಜ್ರು ಬಂದಾಗ ನನ್ನ ಹೆಸರು ಕಾಣ್ಬೇಕ್ರಿ ಅಜ್ಜರ, ನೀವ್ ಈ ರೀತಿ ಫ್ಯಾನ್ ಹಚ್ಕೊಂಡು ಕುಂದ್ರಾಕ್ ಹೋಗ್ಬೇಡ್ರಿ, ಬಂದವ್ರಿಗೆ ನನ್ನ ಹೆಸರು ಕಾಣಬೇಕು ಅದು ಅಂತ ಹೇಳಿದವ. ಫ್ಯಾನ್ ಬಂದ್ ಮಾಡಿದ್ನೇ ವಿನಃ ಫ್ಯಾನ್ ಹಚ್ಚಿಸ್ಕೊಡ್ಲಿಲ್ಲ ಅವ ಪುಣ್ಯಾತ್ಮ. ಹೆಂಗ ಭಕ್ತಿ ಮಾಡೋರು ಅದಾರ, ಅದಕ್ಕಾಗಿ ಹೆಸರಿಗಾಗಿ ಬದುಕಿದವ್ರು ಅದಾರ. ಅದಕ್ಕ ಡಿ ವಿ ಜಿ ಹೇಳಿದ, ಕಣ್ಣಿಗೆ ಕಸ ಬಿದ್ದಂಗ ಅಂತ ಹೆಸರಿಗಾಗಿ ಬಡದಾಡುದು. ಕಣ್ಣ ಕಸ ಬಿದ್ರೆ ಕಣ್ಣು ಹೆಂಗ ತಿಕ್ಕೊಂತ ಉರ್ಕೊಂತ ನಿಂದಿರ್ತೈತಲ್ಲ, ಹಂಗ ನನ್ನ ಹೆಸರು ಬೇಕು ಅಂತ ನಾವೇನಾದ್ರೂ ಬಯಸಿದ್ರ ಅದು ಕಣ್ಣ ಕಸರು ಬಿದ್ದಂಗ ಆಗ್ತದ. ಹೆಸರಿಗಾಗಿ ಬದುಕಾಕ್ ಹೋಗ್ಬೇಡ್ರಿ. ಉಸಿರಿರುವ ತನಕ ಕಲ್ಲಯ್ಯಜ್ಜನ ಸೇವಾ ಸಿಕ್ಕ್ರ ಅದ ನಮ್ಮ ಬಾಳಿನ ಹಸಿರು ಅಂತ ತಿಳ್ಕೊಂಡು ಬದುಕವರು ನೀವು. ಮಡಿಕೆ ಹೊನ್ನಳ್ಳಿಯ ಸಮಸ್ತ ಸದ್ಭಕ್ತರು, ಸುತ್ತಮುತ್ತಲಿನ ಸಮಸ್ತ ಸದ್ಭಕ್ತರು, ನೀವೆಲ್ಲ ಉಸಿರಿರೋ ತನಕ ಕಲ್ಲಯ್ಯಜ್ಜನ ಸೇವೆಗಾಗಿ ಬದುಕವರು ಅನ್ನುವಂಥ ಮಾತನ್ನ ಇಲ್ಲಿ ಹೃದಯ ತುಂಬಿ ಹೇಳಿ, ಈಗ ಒಂದು ಗೀತೆಯನ್ನ ನಮ್ಮ ಮಲ್ಲಯ್ಯಜ್ಜನವರಿಂದ ಕೇಳಿ ತದನಂತರ ನಾವು ಹುಡುಗಿ ಬಂತಂತ ಒಂದ್ ಹುಡುಗಿ ಹಿಂಗ್ ಹೊಂಟಿದ್ದ, ಎದುರಿಗೆ ಒಂದು ಹುಡುಗಿ ಬಂತು. ಮತ್ತ ಹುಡುಗನ್ನ ನೋಡಿದ್ರೆ ಹುಡುಗಿಗೆ, ಹುಡುಗಿಯನ್ನ ನೋಡಿದ್ರೆ ಹುಡುಗನಿಗೆ ಮಾತಾಡಿಸ್ಬೇಕನ್ನೋ ಮನಸ್ಸು ಒಳಗ್ ಹುಟ್ಕೊಂಡು ಈ ಹುಡುಗ ಮಾತಾಡಿಸೇ ಬಿಟ್ಟ ಹುಡುಗಿನ. ನಿಮ್ ಹೆಸರೇನ್ರಿ ಅಂತ ಕೇಳಿದಿವ. ಸಹಜ, ನಿಮ್ ಹೆಸರೇನ್ರಿ ಅಂತಂದ ಆ ಹುಡುಗಿಗೆ. ಆ ಹುಡುಗಿ ಹೇಳಿದ್ಲು, ನೋಡ್ರಿ ತೊಟ್ಟಲ್ದಾಗ ನನಗ ಗೀತಾ ಅಂತ ಹೆಸರಿಟ್ಟಾರ. ಏನಿಟ್ಟಾರ? ಗೀತಾ ಅಂತ ಹೆಸರಿಟ್ಟಾರ. ಆದ್ರೂ ಕೂಡ ಎಲ್ಲರೂ ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ನನ್ನನ್ನ ಅಕ್ಕ ಅಂತ ಕರೀತಾರ್ರಿ ಅಂದ್ಲಕ್ಕಿ. ಇಲ್ಲಿಗೆ ಚಾಪ್ಟರ್ ಕ್ಲೋಸ್ ಆತು. ಆದ್ರ ಅಷ್ಟಕ ಬಿಡ್ಲಿಲ್ಲ. ಆ ಹುಡುಗಿ ಮರಳಿ ಆ ಹುಡುಗನ ಕೇಳಿದ್ಲು, ನನ್ನ ಹೆಸರು ಕೇಳಿದ್ರಿ ನೀವು, ಮತ್ ನಿಮ್ಮ ಹೆಸರು ಏನ್ರಿ ಅಂದ್ಲಕ್ಕಿ. ಅವಾಗ ಇವನು ಹೇಳಿದ, ನಾನು ಹುಟ್ಟಿದಾಗ ತೊಟ್ಟಲದೊಳಗ ನನಗ ರಾಜ ಅಂತ ಹೆಸರಿಟ್ಟಾರ, ಆದ್ರೆ ಎಲ್ಲಾರು ಪ್ರೀತಿಯಿಂದ ಭಾವ ಅಂತ ಕರೀತಾರ್ರಿ ಅಂದವ. ನೋಡ್ರಿ ಹೆಂಗೈತ್ ಹೊಡೆತ. ಆಕಿ ಅಕ್ಕ, ಇವ ಭಾವ. ಅಲ್ಲಿ ಸಂಬಂಧಗಳನ್ನ ಬೆಳೆಸುದು. ಏನಿದು ಮೆರವಣಿಗೆ? ಆ?
ಅಕ್ಷತ ಅಕ್ಷತ ಭೀಮ್. ಸಂಜೆ.